ನಿಧಯೇ ಸರ್ವವಿದ್ಯಾನಾಂ ಭಿಷಜೇ ಭವರೋಗಿಣಾಂ ಗುರುವೇ ಸರ್ವಲೋಕಾನಾಂ ಶ್ರೀ ದಕ್ಷಿಣಮೂರ್ತಯೇ ನಮಃ. ಈ ದಿನದ ವಿಶೇಷವಾದ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ವಿಶೇಷವಾದ ಕಾರ್ಯಕ್ರಮ ಅಂತಂದರೆ ಮೊದಲೇ ಹೇಳ್ದಂಗೆ ನಾನು ಗುರು ಮಂತ್ರನ ಇವತ್ತು ಹೇಳ್ತಾ ಶುರು ಮಾಡಿದೆ ಅಲ್ವಾ. ಹಾಗಾಗಿ ಇದೇ ತಿಂಗಳಲ್ಲಿ ಗುರು ತನ್ನ ಏನು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಸೊ ಯಾವ ದಿನಾಂಕದಲ್ಲಿ ಶ ಅವರು ಪ್ರವೇಶ ಮಾಡ್ತಾ ಇದ್ದಾರೆ, ಅದರಿಂದ ದ್ವಾದಶ ರಾಶಿಗಳ ಮೇಲೆ ಏನೆಲ್ಲ ಪರಿಣಾಮ ಆಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ದಿವಸ ನಾನು ಸಂಕ್ಷಿಪ್ತವಾಗಿ ವಿವರಣೆನ ನಾನು ಕೊಡ್ತೀನಿ. ಸೊ ಮೊದಲನೇದಾಗಿ ಇದೇ ತಿಂಗಳ ಹದಿನೆಂಟನೇ ತಾರೀಕು ಗುರುಗ್ರಹವು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡ್ತಾ ಇದೆ. ಹಾಗೆ ಅಲ್ಲೇ ಇಪ್ಪತ್ತ ಎರಡರಿಂದ ಇಪ್ಪತ್ತ ನಾಲ್ಕು ದಿನಗಳ ಕಾಲ ಅದೇ ರಾಶಿನಲ್ಲಿ ಇದ್ದು ತನ್ನ ಹಿಮ್ಮುಖ ಸಂಚಾರವನ್ನು ನವೆಂಬರ್ ಹನ್ನೊಂದನೇ ತಾರೀಕು ಹಿಮ್ಮುಖ ಸಂಚಾರವನ್ನು ಶುರು ಮಾಡಿ ಡಿಸೆಂಬರ್ ನಾಲ್ಕರ ಹೊತ್ತಿಗೆ ಮತ್ತೆ ಮಿಥುನ ರಾಶಿಗೆ ಪ್ರವೇಶ ಮಾಡುತ್ತೆ. ಹಾಗಿದ್ರೆ ಇದರಿಂದ ದ್ವಾದಶ ರಾಶಿಗಳ ಮೇಲೆ ಏನೆಲ್ಲ ಪರಿಣಾಮ ಬೀರುತ್ತೆ, ಅದಕ್ಕೆ ನಾವೇನೆಲ್ಲ ಪರಿಹಾರ ಮಾಡ್ಕೋಬೇಕು, ನಮಗೆ ಪಾಸಿಟಿವ್ ಆಗುತ್ತಾ ನೆಗೆಟಿವ್ ಆಗುತ್ತಾ ಪ್ರತಿಯೊಂದನ್ನು ಕೂಡ ನಾವು ನೋಡೋಣ. ಖಂಡಿತವಾಗ್ಲೂ ಗುರು ತುಂಬ ಒಂದು ದೊಡ್ಡ ಒಂದು ಬದಲಾವಣೆನೇ ತಗೊಂಡು ಬರ್ತಾ ಇದ್ದಾರೆ ಕೆಲವು ಜೀವನದಲ್ಲಿ, ಅದನ್ನೆಲ್ಲನೂ ಕೂಡ ನಾವು ಸಂಕ್ಷಿಪ್ತವಾಗಿ ಈಗ ನೋಡೋಣ. ಮೇಷರಾಶಿಯವರಿಗೆ ಗುರು ಬದಲಾವಣೆಯಿಂದ ಏನೆಲ್ಲ ಅವ್ರ ಜೀವನದಲ್ಲಿ ಬದಲಾವಣೆಗಳಾಗ್ತಿದೆ ಅನ್ನೋದನ್ನ ನೋಡೋಣ ಬನ್ನಿ. ಸೊ ಮೇಷರಾಶಿಯವರಿಗೆ ತುಂಬ ಒಂದು ಗುಡ್ ಲಕ್ ಅಂತಲೇ ಹೇಳ್ಬೋದು. ಗುರುವಿನ ಸ್ಥಾನ ಈಗ ಆಲ್ರೆಡಿ ಇದ್ದಿದ್ದೇ ತುಂಬ ಚೆನ್ನಾಗಿತ್ತು, ಇನ್ನು ನಾಲ್ಕನೇ ಮನೆಗೆ ಸಂಚಾರ ಮಾಡ್ತಾ ಇರೋದ್ರಿಂದ ಅದರಲ್ಲೂ ಕೂಡ ಒಂದು ಒಳ್ಳೆ ಗುಡ್ ಲಕ್ಕೆ ಕೂಡ ಅವ್ರಿಗೆ ಸಿಗ್ತಾ ಇದೆ. ಅದೇನು ಅಂತಂದರೆ ನಿಮ್ಮ ವ್ಯಾಪಾರದಲ್ಲಾಗಿರ್ಬೋದು ಅಥವಾ ನಿಮ್ಮ ಒಂದು ಉದ್ಯೋಗದಲ್ಲಾಗಿರ್ಬೋದು ನಿಮ್ಗೆ ಒಂದು ಒಳ್ಳೆ ಅಭಿವೃದ್ಧಿ ಸಿಗ್ತಾ ಇದೆ. ನಿಮ್ಗೆ ಇಷ್ಟು ದಿವಸ ಏನಾದರೂ ಕೆಲಸಗಳು ಸ್ವಲ್ಪ ಸ್ಟಾಪ್ ಆಗಿರೋದು ಆ ರೀತಿ ಆಯಿತು ಅಂದರೆ ಆ ಕೆಲಸಗಳು ಇನ್ನೂ ಸರಾಗವಾಗಿ ಆಗುವಂಥ ಒಂದು ಸಾಧ್ಯತೆಗಳು ಜಾಸ್ತಿ ಇದೆ. ಹಾಗೆ ನಿಮ್ಮ ಕುಟುಂಬ ಜೀವನ ಅಂತ ನೋಡಿದಾಗ ಕುಟುಂಬದಲ್ಲೂ ಅಷ್ಟೇ ತುಂಬ ಒಂದು ಒಳ್ಳೆ ವಾತಾವರಣ ಕ್ರಿಯೇಟ್ ಆಗುತ್ತೆ, ಕೆಲವು ಶುಭ ಕಾರ್ಯಗಳು ನಡೆಯುವಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಹಾಗೆ ನಿಮ್ಮ ಭೂಮಿಗೆ ಸಂಬಂಧಪಟ್ಟಿದ್ದು ಏನಾದರೂ ವ್ಯವಹಾರ ಮಾಡ್ತಾ ಇದ್ದೀರಾ ಅಂತಂದರೆ ಖಂಡಿತವಾಗ್ಲೂ ಅದರಲ್ಲಿ ಒಂದು ಒಳ್ಳೆ ಯಶಸ್ಸು ಸಿಕ್ಕುತ್ತೆ. ಏನಾದರೂ ಭೂಮಿಗೆ ಸಂಬಂಧಪಟ್ಟಿದ್ದ ಕೆಲಸಗಳು ಇಷ್ಟು ದಿವಸ ನಿಮ್ಗೆ ಏನಾದರೂ ಸ್ಟಾಪ್ ಆಗಿದೆ, ಅದು ಮುಂದಕ್ಕೆ ಹೋಗಿಲ್ಲ, ಅಥವಾ ಏನಾದರೂ ಏನದು ಕೊಡೋದು ಬಿಡೋದು ವ್ಯವಹಾರದಲ್ಲಿ ದುಡ್ಡು ಕಾಸು ಸ್ಟಕ್ ಆಗಿದೆ ಅಂತಂದರೆ ಖಂಡಿತವಾಗ್ಲೂ ಆ ಎಲ್ಲ ಒಂದು ಪ್ರಾಬ್ಲಮ್ಸು ಒಂದು ಕ್ಲಿಯರ್ ಆಗುವಂಥ ಒಂದು ಟೈಮ್ ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲ ಏನು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಮೇಷರಾಶಿಯವರು, ಅವ್ರಿಗೆಲ್ಲ ಇದೊಂದು ಒಳ್ಳೆ ಟೈಮ್ ಅಂತ ಹೇಳ್ಬೋದು. ಇದನ್ನು ಕರೆಕ್ಟಾಗಿ ನೀವು ಸದುಪಯೋಗ ಪಡಿಸ್ಕೊಳ್ಳಿ. ಈ ಟೈಮಲ್ಲಿ ಸ್ವಲ್ಪ ಹಾರ್ಡ್ ವರ್ಕ್ ಮಾಡೋದ್ರಿಂದ ನಿಮಗೆ ಉಳಿದಿರುವಂಥ ಜಮೀನುಗಳು ಅಂದರೆ ಇವಾಗ ಕೆಲವರೆಲ್ಲ ಏನು ಮಾಡ್ತಾರೆ, ಹಾ ಜಮೀನು ಹಾಕಿಟ್ಕೊಂಡಿರ್ತಾರೆ, ಅದು ಸೇಲ್ ಆಗಿರಲ್ಲ, ಈ ರೀತಿ ಏನೇನೋ ಪ್ರಾಬ್ಲಮ್ಸ್ ಇರುತ್ತೆ. ಕೆಲವೊಬ್ರಿಗೆ ಏನಾಗುತ್ತೆ, ಗೌರ್ಮೆಂಟಿಂದ ಕೆಲವೊಂದು ತಡೆಗಳು ಬಂದಿರುತ್ತೆ, ರಿಜಿಸ್ಟರ್ ಆಗೋದಿಲ್ಲ ಅಥವಾ ಏನೇನೋ ಸಮಸ್ಯೆಗಳಿದ್ದೇ ಇರುತ್ತೆ. ಆ ಎಲ್ಲ ಸಮಸ್ಯೆಗಳಿಗೂ ಕೂಡ ಒಂದು ತೆರೆ ಎಳೆಯುವಂಥ ಟೈಮ್ ಅಂತಲೇ ಹೇಳ್ಬೋದು. ಸೊ ಅದನ್ನು ನೀವು ಸದುಪಯೋಗ ಪಡಿಸ್ಕೊಳ್ಳಿ. ಸೊ ಇದರಿಂದ ತುಂಬ ಒಳ್ಳೆಯದೇ ಆಗ್ತಿದೆ. ಮತ್ತು ನಿಮ್ಮ ತಾಯಿಯ ಆರೋಗ್ಯದಲ್ಲಿ ಏನಾದರೂ ಏರುಪೇರಿತ್ತು ಅಂದರೆ ಅದು ಕ್ರಮೇಣ ಸುಧಾರಿಸ್ಕೊಳ್ಳುವಂಥ ಒಂದು ಸಮಯ. ಮತ್ತು ತಾಯಿ ಮತ್ತು ನಿಮ್ಮ ಮಧ್ಯದಲ್ಲಿ ಇರುವಂಥ ಒಂದು ಬಾಂಧವ್ಯ ಜಾಸ್ತಿ ಆಗುತ್ತೆ. ಹಾಗೆ ನಿಮ್ಮ ಸಹೋದರರ ಜೊತೆಯಲ್ಲಿ ಇರುವಂಥ ಬಾಂಧವ್ಯ ಕೂಡ ಹೆಚ್ಚಾಗ್ತಾ ಇದೆ. ಒಟ್ಟಾರೆಯಾಗಿ ಹೇಳಬೇಕು ಅಂತಂದರೆ ಮೇಷರಾಶಿಯವರಿಗೆ ತುಂಬ ಒಂದು ಒಳ್ಳೆ ದಿನಗಳು ಅಂತಲೇ ಹೇಳ್ಬೋದು. ಹಾಗೆ ಯಾರೆಲ್ಲ ಮೇಷರಾಶಿ ವಿದ್ಯಾರ್ಥಿಗಳಿದ್ದಾರೆ, ವಿದ್ಯಾರ್ಥಿಗಳಿಗೂ ಕೂಡ ಇದು ಉತ್ತಮವಾದ ಒಂದು ಸಮಯ ಅಂತ ಹೇಳ್ಬೋದು. ಸ್ಟಡೀಸ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡ್ಕೊಳ್ಳಿ, ಒಂದು ಒಳ್ಳೆ ಮಾರ್ಕ್ಸ್ ತೊಗೊಬೋದು. ಏನೆಲ್ಲ ಎಕ್ಸಾಮ್ಸ್ ಬರಿಬೇಕು ಅಂತ ಅಂದ್ಕೊಂಡಿದ್ದೀರಾ ಅದೆಲ್ಲ ಒಂದು ಕಂಡಕ್ಟ್ ಮಾಡೋದಕ್ಕೆ ಇದೊಂದು ಒಳ್ಳೆ ಟೈಮ್ ಅಂತಲೇ ಹೇಳ್ಬೋದು.
ಇನ್ನು ಆರೋಗ್ಯದ ವಿಷಯ ಅಂತ ಬಂದಾಗ ಆರೋಗ್ಯ ತುಂಬ ಉತ್ತಮವಾಗೇನೋ ಇರುತ್ತೆ, ಆದರೆ ಸ್ವಲ್ಪ ಹಾರ್ಡ್ ವರ್ಕ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ದೇಹಾಲಸ್ಯ ಆಗಬಹುದು. ಅದಕ್ಕೆ ತಕ್ಕದು ಏನು ನೀವು ಸ್ವಲ್ಪ ಮೆಡಿಟೇಷನ್ ಮಾಡ್ಕೊಳ್ಳೋದು ಅಥವಾ ಏನು ವ್ಯಾಯಾಮ ಮಾಡೋದು, ಇದರಿಂದ ಆ ನೆಗೆಟಿವಿಟಿನ ನೀವು ತಪ್ಪಿಸ್ಕೊಬೋದು. ಆದರೆ ಎಲ್ಲ ರೀತಿಯಿಂದ ನೋಡೋಕ್ಕೋದ್ರೆ ಮೇಷರಾಶಿಯವ್ರಿಗೆ ತುಂಬ ಒಂದು ಉತ್ತಮವಾದ ದಿನ ಅಂತಲೇ ಹೇಳ್ಬೋದು. ನಿಮಗೆ ಇವಾಗ ಆಲ್ರೆಡಿ ನಿಮಗೆ ತುಂಬ ಚೆನ್ನಾಗಿದೆ ಟೈಮು, ಇನ್ನೊಂದಷ್ಟು ಚೆನ್ನಾಗಿ ಹೇಗೆ ಮಾಡ್ಕೊಬೇಕು ಅಂತಂದರೆ ಗುರುಗ್ರಹದ ಧ್ಯಾನ ಮಾಡೋದು, ಪ್ರತಿದಿನ ಗುರುಗ್ರಹದ ಧ್ಯಾನ ಮಾಡೋದ್ರಿಂದ ಆಗಿರ್ಬೋದು, ಅಥವಾ ಮನೆಯಲ್ಲಿ ಕಡಲೆಕಾಳನ್ನ ತಂದಿಟ್ಕೊಳ್ಳೋದು, ಗುರುವಾರ ದಿವಸ ಪ್ರತಿ ಗುರುವಾರ ದಿವಸ ಕಡಲೆಕಾಳಿಂದ ಮಾಡಿರೋ ಖಾದ್ಯಗಳನ್ನ ಮನೇಲಿ ಮಾಡ್ಕೊಂಡು ನೀವೇ ಸೇವನೆ ಮಾಡೋದ್ರಿಂದ ಕೂಡ ನಿಮಗೆ ಇನ್ನಷ್ಟು ಇನ್ನಷ್ಟು ಅಭಿವೃದ್ಧಿ ಆಗ್ತಾ ಹೋಗ್ತಾ ಇರುತ್ತೆ. ಇನ್ನು ಇವಿಷ್ಟು ಮೇಷರಾಶಿಯವರ ಗುರುಗ್ರಹದ ಸಂಚಾರದಿಂದ ಆಗ್ತಿರುವಂಥ ಫಲಾನುಫಲಗಳಾಗಿರುತ್ತೆ. ಇನ್ನು ವೃಷಭ ರಾಶಿಯವರಿಗೆ ಗುರು ಸಂಚಾರದಿಂದ ಏನೆಲ್ಲ ಪ ಏನೆಲ್ಲ ಫಲಾನುಫಲಗಳು ಸಿಗ್ತಾ ಇದೆ ಅಂತ ನೋಡೋದಾದ್ರೆ ವೃಷಭ ರಾಶಿಯವ್ರಿಗೂ ಕೂಡ ತುಂಬಾ ಅತ್ಯುತ್ತಮವಾದ ದಿನಗಳು ಅಂತಾನೆ ಹೇಳ್ಬೋದು. ಈಗಾಗಲೇ ಗುರು ನಿಮಗೆ ಎರಡನೇ ಮನೇಲಿ ಇರೋದ್ರಿಂದ ನಿಮ್ಮ ಏನು ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಸ್ವಲ್ಪನೇ ಸುಧಾರಿಸ್ಕೊಂಡು ಬಂದಿತ್ತು, ಏನು ನಿಮಗೆ ಒಂದು ಒಳ್ಳೆ ಅಭಿವೃದ್ಧಿ ಆಗ್ತಾ ಇತ್ತು, ಹಣಕಾಸಿನ ಸಮಸ್ಯೆಗಳು ದೂರ ಆಗ್ತಾ ಇತ್ತು. ಹಾಗೆ ಈಗ ಎರಡನೇ ಮನೆಯಿಂದ ಮೂರನೇ ಮನೆಗೆ ಸಂಚಾರ ಮಾಡ್ತಾ ಇರೋದ್ರಿಂದ ಕೂಡ ನಿಮಗೆ ಇನ್ನೂ ಒಂದಷ್ಟು ಅಭಿವೃದ್ಧಿ ಸಿಗ್ತಾ ಇದೆ. ಏನೆಲ್ಲ ಅಭಿವೃದ್ಧಿ ಸಿಗ್ತಿದೆ ಅಂತಂದ್ರೆ, ನೀವೇನಾದರೂ ಸೋಷಿಯಲ್ ಮೀಡಿಯಾದಲ್ಲಿದ್ದೀರಾ ಅಥವಾ ಏನೋ ಮೀಡಿಯಾಕ್ಕೆ ಸಂಬಂಧಪಟ್ಟಿದ್ದೇನಾದ್ರು ಕೆಲಸ ಮಾಡ್ತಾ ಇದ್ದೀರಾ ಅಂತಂದ್ರೆ ಅದರಲ್ಲಿ ನಿಜವಾಗ್ಲೂ ಒಂದು ಒಳ್ಳೆ ಅಭಿವೃದ್ಧಿ ಸಿಗ್ತಾ ಇದೆ. ನಿಮಗೆ ಒಂದು ಫೇಮಸ್ ಆಗುವಂಥ ಟೈಮ್ ಇದು ಅಂತಲೇ ಹೇಳ್ಬೋದು. ಯಾರೆಲ್ಲ ಅದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ, ಇದೊಂದು ಒಳ್ಳೆ ಸಮಯನ ನೀವು ಸದುಪಯೋಗ ಪಡಿಸ್ಕೋಬೋದು. ಹಾಗೆ ನಿಮ್ಮ ಏನು ನಿಮ್ಮ ತಮ್ಮಂದಿರಿಂದ ಆಗಿರ್ಬೋದು, ತಂಗಿಯಂದಿರಿಂದ ಆಗಿರ್ಬೋದು, ನಿಮ್ಮ ಸಹೋದರರ ಕಡೆಯಿಂದ ಕೂಡ ನಿಮಗೆ ಒಂದು ಅನುಕೂಲವಾದ ಒಂದು ದಿನಗಳೇ ಇವಾಗ ನಡೀತಾ ಹೋಗುತ್ತೆ. ಯಾಕೆ ಅಂತಂದ್ರೆ ಗುರು ಕೂತಿರೋದು ಉಚ್ಚ ಸ್ಥಾನದಲ್ಲಿ ಕೂತ್ಕೊಂಡಿರೋದ್ರಿಂದ ಅದರಿಂದ ನಿಮಗೊಂದು ಒಳ್ಳೆ ಬೆನಿಫಿಟ್ಟೇ ಸಿಗ್ತಾ ಇದೆ. ಹಾಗೆ ನಿಮ್ಮ ಇದರಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳಿದ್ದಾರೆ, ವಿದ್ಯಾರ್ಥಿಗಳಿಗೂ ಕೂಡ ಒಂದು ಅನುಕೂಲಕರವಾದ ದಿನ ಅಂತಲೇ ಹೇಳ್ಬೋದು. ಏನಾದರೂ ಎಕ್ಸಾಮ್ಸ್ ಬರೀತಿದ್ದೀರಾ ಅಂತಂದರೆ ಇವಾಗ ಒಂದು ಈ ಈ ಒಂದು ಅವಕಾಶನ ನೀವು ಸದುಪಯೋಗ ಪಡಿಸ್ಕೊಬೇಕಾಗತ್ತೆ. ಹಾಗೆ ಇನ್ನು ಸಂಸಾರಿಕ ಜೀವನ ಅಂತ ನೋಡೋಕೆ ಬಂದಾಗ ಸಂಸಾರದಲ್ಲಿ ಒಂದು ಒಳ್ಳೆ ಪ್ರೀತಿ ವಿಶ್ವಾಸ ಚೆನ್ನಾಗಿರುತ್ತೆ, ಒಂದು ಒಳ್ಳೆ ಬಾಂಡೇಜ್ ಬೆಳೀತಾ ಹೋಗುತ್ತೆ. ಹಾಗೆ ನಿಮ್ಮ ಮನೆಯಲ್ಲಿ ಏನಾದರೂ ಶುಭ ಕಾರ್ಯಗಳು ನಡೆಯುವಂಥದ್ದು, ಯಾರೆಲ್ಲ ಮದುವೆ ಆಗ್ದಿರಾ ಇನ್ನೂ ಮದುವೆಗೆ ಹುಡುಕಾಟ ಮಾಡ್ತಾ ಇದ್ದೀರಾ ಅವ್ರಿಗೊಂದು ಒಳ್ಳೆ ಗುಡ್ ನ್ಯೂಸ್ ಬರುವಂಥ ಒಂದು ಸಮಯ ಇದಾಗಿರುತ್ತೆ. ಅಥವಾ ಇವಾಗೇನಾದ್ರು ಹುಡುಕಾಟ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ ಅಂದರೆ ಇದು ಒಂದು ಒಳ್ಳೆ ಟೈಮ್. ಇವಾಗ ನೀವು ನೋಡ್ಕೊಬೋದು, ನಿಮಗೆ ಒಳ್ಳೆ ವರ ಸಿಗುವಂಥದ್ದು ಅಥವಾ ಒಳ್ಳೆ ವಧು ಸಿಗುವಂಥದ್ದು ಈ ರೀತಿ ಎಲ್ಲ ಆಗುತ್ತೆ. ಅಥವಾ ಮದುವೆನೇ ಮಾಡ್ತಾ ಇದ್ದೀರಾ ಅಂದರೆ ಇನ್ನೂ ಶುಭವಾದ ಒಂದು ಸಮಯ ಅಂತಲೇ ಹೇಳ್ಬೋದು. ಇನ್ನು ಹಣಕಾಸಿನ ವಿಷಯ ಅಂತ ಬಂದಾಗ ಹಣಕಾಸು ಮೊದಲೇ ಚೆನ್ನಾಗಿದೆ. ಏನಾದರೂ ನೀವು ಪ್ಲ್ಯಾನಿಂಗ್ಸ್ ಮಾಡೋದು, ಏನಾದರೂ ಹೂಡಿಕೆ ಮಾಡುವಂಥದ್ದಾಗಿರ್ಬೋದು, ಅಥವಾ ಏನಾದರೂ ನೀವು ಸ್ಟಾರ್ಟಪ್ ಮಾಡ್ತೀರಾ ಅಂತ ಅನ್ನೋದಾಗಿರ್ಬೋದು, ಅಥವಾ ನೀವು ದುಡ್ಡನ್ನ ಏನಾದರೂ ಉಳಿತಾಯ ಮಾಡೋದಕ್ಕೋಸ್ಕರ ಏನಾದರೂ ಪ್ಲಾನಿಂಗ್ಸ್ ಮಾಡ್ತಾ ಇದ್ದೀರಾ ಅಂತಲೇ ಒಂದು ಗುಡ್ ಟೈಮ್ ಅಂತಲೇ ಹೇಳ್ಬೋದು. ಇನ್ನು ಆಸ್ತಿ ಖರೀದಿ ಮಾಡುವಂಥದ್ದಾಗಿರ್ಬೋದು ಅಥವಾ ಅದರಿಂದ ಏನಾದರೂ ಲಾಭ ಬರುವಂಥದ್ದಾಗಿರ್ಬೋದು, ಈ ಎಲ್ಲ ಒಂದು ಶುಭ ಕಾರ್ಯಗಳು ಕೂಡ ತುಂಬ ಚೆನ್ನಾಗಿ ಆಗ್ಬರುತ್ತೆ. ಸೊ ಹಾಗಾಗಿ ವೃಷಭ ರಾಶಿಯವರಿಗೆ ಇದೊಂದು ಒಳ್ಳೆ ಟೈಮ್ ಅಂತಲೇ ಹೇಳ್ಬೋದು. ಇದನ್ನು ನೀವು ಸದುಪಯೋಗ ಪಡಿಸ್ಕೊಳ್ಳಿ. ಆದರೆ ಒಂದೇ ಒಂದು ನೆಗೆಟಿವಿಟಿ ಏನು ಅಂತಂದರೆ, ನಿಮ್ಮ ಏಳಿಗೆನ ಸಹಿಸದೇ ಇರೋರು ಸ್ವಲ್ಪ ನಿಮಗೆ ನೆಗೆಟಿವಿಟಿ ಮಾಡೋ ಚಾನ್ಸಸ್ ಇರುತ್ತೆ. ಅದ್ರ ಕಡೆ ಒಂಚೂರು ಗಮನ ಕೊಡಿ. ಅಂದರೆ ನೀವು ಅದನ್ನೇ ಯೋಚನೆ ಮಾಡ್ತಾ ಕುತ್ಕೊಳ್ಳಿ ಅಂತಲ್ಲ, ಅದನ್ನು ನೆಗ್ಲೆಕ್ಟ್ ಮಾಡೋದೇ ಒಳ್ಳೇದು. ಯಾರು ಏನೇ ನಿಮ್ಗೆ ಹೇಳಿದ್ರು ಕೂಡ ತಲೆ ಕೆಡಿಸ್ಕೊಳ್ದಿರ ನಿಮ್ಮ ಕೆಲಸಕ್ಕೆ ನೀವು ಮುಂದಕ್ಕೆ ಹೋಗೋದೇ ಒಳ್ಳೇದು. ಆದರೆ ನೀವು ಗುರುನ ನೀವು ಎಷ್ಟು ಭದ್ರವಾಗಿ ಇಟ್ಕೊತೀರೋ, ಎಷ್ಟು ಪೂಜೆ ಮಾಡ್ತೀರೋ, ಎಷ್ಟು ಧ್ಯಾನ ಮಾಡ್ತೀರೋ ಅಷ್ಟು ನಿಮ್ಮ ಹತ್ರ ನೆಗೆಟಿವಿಟಿ ಖಂಡಿತವಾಗ್ಲೂ ಸುಳಿಯೋದಿಲ್ಲ. ಅದಕ್ಕಾಗಿ ನೀವೇನು ಮಾಡಬೇಕು ಅಂತಂದರೆ, ಪ್ರತಿ ಗುರುವಾರ ದಿವಸ ಎಲ್ಲಾದರೂ ನಿಮಗೆ ಹಸು ಕಾಣ್ತು ಅಂತಂದರೆ ಅದಕ್ಕೆ ಎರಡು ಬಾಳೆಹಣ್ಣು ತಿನ್ನಿಸೋದು ಅಥವಾ ಹಸಿರು ತರಕಾರಿಗಳನ್ನ ಏನಾದರೂ ಕೊಟ್ಟು ತಿನ್ನಿಸೋವಂಥದ್ದು, ಈ ರೀತಿ ಏನಾದರೂ ಒಂದು ಮಾಡ್ಕೊಂಡು ಬರಬೇಕು. ಸಾಧ್ಯ ಆದಷ್ಟು ಗುರುಗೆ ಸಂಬಂಧಪಟ್ಟಿರುವಂಥ ದೇವಸ್ಥಾನಗಳಿಗೆ ಹೋಗಿ ಇನ್ನೊಂದಷ್ಟು, ಯಾಕಂದ್ರೆ ನಿಮ್ಗೆ ಆಲ್ರೆಡಿ ತುಂಬ ಚೆನ್ನಾಗಿದೆ ಟೈಮು, ಇನ್ನಷ್ಟು ಟೈಮ್ ನಿಮಗೆ ಚೆನ್ನಾಗಾಗಲಿ ಅನ್ನೋ ದೃಷ್ಟಿಗೋಸ್ಕರ ನಾನು ಇದನ್ನು ಹೇಳ್ತಾ ಇದ್ದೀನಿ. ಸೊ ಇದನ್ನು ನೀವು ಮಾಡ್ಕೊಳ್ಳೋದ್ರಿಂದ ವೃಷಭ ರಾಶಿಯವರಿಗೆ ಇನ್ನೂ ಟೈಮ್ ಚೆನ್ನಾಗಾಗತ್ತೆ. ಇನ್ನು ಇವಿಷ್ಟು ವೃಷಭ ರಾಶಿಯವರ ಏನು ಗುರು ಸಂಚಾರದ ಫಲಗಳಾಗಿತ್ತು. ಇನ್ನು ಮಿಥುನ ರಾಶಿಯವರಿಗೆ ಗುರು ಸಂಚಾರದಿಂದ ಏನೆಲ್ಲ ಫಲ ಸಿಗ್ತಾ ಇದೆ ಅಂತ ನೋಡೋದಾದ್ರೆ, ನೋಡಿ ಮೊದಲೇ ಹೇಳ್ದಂಗೆ ಏನು ಜನ್ಮ ಗುರು ನರೋ ದುಃಖಂ ಅಂತ ಹೇಳ್ತಾರೆ. ಹಾಗಾಗಿ ಗುರು ನಿಮ್ಮ ಲಗ್ನದಲ್ಲೇ ಇದ್ದಾಗ ಖಂಡಿತವಾಗ್ಲೂ ನಿಮಗೆ ಸ್ವಲ್ಪ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ನಿಮಗೆ ಬೇರೆ ಗ್ರಹಗಳಿಂದ ಒಂದು ಒಳಿತೆ ಆಗ್ತಾ ಇರ್ಬೋದು, ಅಥವಾ ಮದುವೆ ಯಾರಿಗೆಲ್ಲ ಮದುವೆ ಆಗಿಲ್ಲ ಅವ್ರಿಗೆಲ್ಲ ಒಂದು ಮದುವೆ ಯೋಗ ಕೂಡ ಬಂದಿರ್ಬೋದು. ಏನೇ ಆದರೂ ಕೂಡ ಗುರು ಲಗ್ನದಲ್ಲೇ ಇದ್ದಾಗ ಅಥವಾ ರಾಶಿನಲ್ಲೇ ಇದ್ದಾಗ ಕೆಲವೊಂದು ಸಂಕಟಗಳು ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಆದರೆ ಈಗ ನಿಮ್ಮ ಎರಡನೇ ಮನೆಗೆ ಗುರು ಪ್ರವೇಶ ಮಾಡ್ತಾ ಇರೋದ್ರಿಂದ ಅದರಿಂದ ನಿಮಗೊಂದು ಒಳ್ಳೆ ಧನಲಾಭ ಆಗ್ತಾ ಇದೆ. ಒಂದು ಅನಿರೀಕ್ಷಿತವಾದ ಒಂದು ದುಡ್ಡು ಬರುವಂಥದ್ದು, ಯಾವ್ದಾನ ಒಂದು ಪ್ಲಾನಿಂಗ್ಸು ನಿಮ್ದಿತ್ತು ಅಂತಂದರೆ ಅಥವಾ ಯಾವ್ದಾನ ಕೆಲಸಗಳು ನಿಮ್ಗೆ ಸ್ಟಕ್ ಆಗಿತ್ತು ಅಂತಂದರೆ ಅದೆಲ್ಲ ಸರಾಗವಾಗಿ ಆಗುವಂಥ ಒಂದು ಟೈಮ್ ಇದು ಅಂತಲೇ ಹೇಳ್ಬೋದು. ಯಾವುದಾದ್ರೂ ಭೂಮಿ ವ್ಯವಹಾರ ಮಾಡ್ತಿದ್ದೀರಾ ಅಥವಾ ಎಲ್ಲಾದರೂ ದುಡ್ಡು ಕೊಟ್ಟಿದ್ದೀರಾ, ದುಡ್ಡು ಬಂದಿಲ್ಲ ಅಂತ ಕೊರಗ್ತಿದ್ದೀರಾ, ಈ ರೀತಿ ಎಲ್ಲ ಸಮಸ್ಯೆಗಳಲ್ಲಿ ಇದ್ದವ್ರಿಗೆ ಇದು ಒಂದು ಒಳ್ಳೆ ಸಮಯ ಅಂತ ಹೇಳ್ಬೋದು. ಆದರೆ ನೀವು ಸ್ವಲ್ಪ ಹಾರ್ಡ್ ವರ್ಕ್ ಮಾಡಬೇಕು. ನೀವು ಸುಮ್ಮನೆ ಬರುತ್ತೆ ನನ್ನ ಟೈಮ್ ಚೆನ್ನಾಗಾಗಿದೆ ಅಂತ ಸುಮ್ಮನೆ ಕೂತ್ಕೊಂಡ್ರೆ ಯಾವ ಕೆಲಸನೂ ಆಗೋದಿಲ್ಲ ಅಲ್ವಾ? ನಿಮಗೆ ಅದೃಷ್ಟ ಬಂದಿದೆ, ಅದನ್ನು ನೀವು ಸದುಪಯೋಗ ಪಡಿಸ್ಕೋಬೇಕು. ಸೊ ಹಾಗಾಗಿ ಸ್ವಲ್ಪ ಹಾರ್ಡ್ ವರ್ಕ್ ಮಾಡಿ ಎಫರ್ಟ್ ಹಾಕಿ ನಿಮ್ಮ ಕೆಲಸದ ಮೇಲೆ ಖಂಡಿತವಾಗ್ಲೂ ನಿಮಗೆ ಯಶಸ್ಸಂತೂ ಖಂಡಿತವಾಗ್ಲೂ ಸಿಕ್ಕತ್ತೆ. ಸೊ ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಇನ್ನು ಯಾರೆಲ್ಲ ವಿದ್ಯಾರ್ಥಿಗಳಿದ್ದೀರಾ, ವಿದ್ಯಾರ್ಥಿಗಳಿಗೂ ಕೂಡ ಇದು ಒಂದು ಒಳ್ಳೆ ಸಮಯ ಅಂತಲೇ ಹೇಳ್ಬೋದು. ಎಜುಕೇಷನಲ್ಲಿ ತುಂಬ ಚೆನ್ನಾಗಾಗುತ್ತೆ. ಆಲ್ರೆಡಿ ವಿದ್ಯಾರ್ಥಿಗಳಿಗೆ ಗುರು ಲಗ್ನದಲ್ಲಿದ್ದಾಗೇ ಚೆನ್ನಾಗಿತ್ತು, ಈಗ ಎರಡನೇ ಮನೆಗೆ ಹೋಗ್ತಾ ಇರೋದ್ರಿಂದ ಇನ್ನೂ ಮತ್ತಷ್ಟು ಚೆನ್ನಾಗಾಗತ್ತೆ. ಸೊ ಹಾಗಾಗಿ ನೀವು ಸ್ವಲ್ಪ ಓದಿದ್ರು ಕೂಡ ನಿಮಗೇನು ಏನು ಎಕ್ಸಾಮ್ ಬರೀತಿದ್ರೆ ಅದೆಲ್ಲ ನೆನಪಾಗೋದು ಈ ರೀತಿಯೆಲ್ಲ ಆಗುತ್ತೆ. ಹಾಗಂತ ಓದ್ದಿರ ಮಾತ್ರ ಇರೋಕೆ ಹೋಗಬೇಡಿ. ನೀವು ಎಷ್ಟು ಓದಿದ್ರು ಅಷ್ಟೇ ಒಂದು ಬೆನಿಫಿಟ್ ನಿಮಗೆ ಖಂಡಿತವಾಗ್ಲೂ ಸಿಗ್ತಾ ಇದೆ. ಇನ್ನು ಹಣಕಾಸಿನ ವಿಷಯ ನಾನು ಆಗಲೇ ಹೇಳ್ದಾಗೆ ಒಂದು ಒಳ್ಳೆ ಧನಾಗಮ ಆಗ್ತಾ ಇದೆ. ಸೊ ಏನಾದ್ರು ಪ್ಲಾನಿಂಗ್ಸ್ ಇದ್ದರೆ ಮಾಡ್ಕೊಳ್ಳಿ. ಏನಾದರೂ ನೀವು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಥವಾ ಏನಾದರೂ ನ್ಯೂ ಸ್ಟಾರ್ಟಪ್ ಇತ್ತು ಅಂತಂದರೆ ಒಂದು ಒಳ್ಳೆ ಟೈಮ್ ಅಂತಲೇ ಹೇಳ್ಬೋದು. ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಒಂದು ಒಳ್ಳೊಳ್ಳೆ ಅವಕಾಶಗಳು ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಯಾವುದಾದ್ರೂ ಕೆಲಸಗಳು ಮಾಡೋದಕ್ಕಾಗಿರ್ಬೋದು, ಏನಾದರೂ ನೀವು ಹೊಸ ಏನೋ ಅಭಿವೃದ್ಧಿ ಮಾಡ್ಕೊಳ್ಳೋಕ್ಕಾಗಿರ್ಬೋದು, ಅದನ್ನು ನೀವು ವಿಚಾರ ಮಾಡಿ ಸದುಪಯೋಗ ಪಡಿಸ್ಕೊಳ್ಳೋದ್ರಿಂದ ನಿಮಗೆ ಈ ಒಂದು ಟೈಮಲ್ಲಿ ನೀವೊಂದು ಏನು ಈ ಒಂದು ಟ್ವೆಂಟಿ ಟೂ ಇಂದ ಟ್ವೆಂಟಿ ಫೋರ್ ಡೇಸಲ್ಲಿ ನಿಮಗೆ ಒಂದು ಒಳ್ಳೆ ಅನುಕೂಲಕರವಾದ ದಿನಗಳು, ಏನಾದ್ರು ನಿಂತೋಗಿರೋಂಥ ಕೆಲಸಗಳನ್ನ ಇವಾಗ ಖಂಡಿತವಾಗ್ಲೂ ನೀವು ಮಾಡ್ಕೋಬಹುದು. ಇನ್ನು ಭೂಮಿ ತಗೋಬೇಕು ಆ ಥರದ್ದೇನೋ ಪ್ಲಾನಿಂಗ್ ಇತ್ತು ಅಂದರೂ ಕೂಡ ಇದು ಒಂದು ಒಳ್ಳೆ ಟೈಮ್ ಅಂತಲೇ ಹೇಳ್ಬೋದು. ಸೊ ಒಟ್ಟಾರೆಯಾಗಿ ನೋಡೋಕ್ಕೋದ್ರೆ ಮಿಥುನ ರಾಶಿಯವರಿಗೆ ಎಲ್ಲ ರೀತಿಯಿಂದಲೂ ತುಂಬ ಚೆನ್ನಾಗಿದೆ. ಇನ್ನು ಆರೋಗ್ಯದ ವಿಷಯ ಅಂತ ಏನಾದರೂ ನೋಡಿದ್ರೆ ಆರೋಗ್ಯದಲ್ಲಿ ಆರೋಗ್ಯ ಕೂಡ ತುಂಬ ಉತ್ತಮವಾಗೇ ಇರುತ್ತೆ, ಯಾವುದೇ ಸಮಸ್ಯೆಗಳಿರೋದಿಲ್ಲ. ಆದರೂ ನಿಯಮಿತವಾದ ಒಂದು ಆಹಾರ ತಗೊಳ್ಳೋದ್ರಿಂದ ಮತ್ತು ದೇ ಏನು ವ್ಯಾಯಾಮ ಮಾಡೋದ್ರಿಂದ ಆರೋಗ್ಯನ ಮತ್ತಷ್ಟು ಗಟ್ಟಿಯಾಗಿ ಇಟ್ಕೋಬೋದು. ಇನ್ನು ನೆಗೆಟಿವಿಟಿ ಅಂತ ಮಿಥುನ ರಾಶಿಯವರಿಗೆ ಏನೂ ಇಲ್ಲ. ಆದರೆ ಒಂದು ವಿಚಾರದಲ್ಲಿ ಹೇಳ್ಬೇಕಂದ್ರೆ ನಿಮಗೆ ಸ್ವಲ್ಪ ಆ್ಯಟಿಟ್ಯೂಡ್ ಬರೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಯಾಕಂದರೆ ಇಷ್ಟು ದಿವಸ ಏನೋ ನಿಮಗೆ ಫಿಫ್ಟಿ ಫಿಫ್ಟಿ ಕೆಲಸಗಳಾಗ್ತಾ ಇರುತ್ತೆ, ಈಗ ದಿಢೀರಂತ ನಿಮಗೆ ಒಂದು ಅದೃಷ್ಟದ ಬಾಗ್ಲೇ ತೆಗ್ದಂಗೆ ಆಗೋಗ್ಬಿಟ್ಟಿರುತ್ತೆ. ಹಾಗಾಗಿ ಸ್ವಲ್ಪ ಏ ನನಗೆ ಆಗುತ್ತೆ ಬಿಡು, ಮಾಡ್ತೀನಿ ಬಿಡು ಅನ್ನೋ ಆ್ಯಟಿಟ್ಯೂಡ್ನ ಸ್ವಲ್ಪ ನೀವು ಕಮ್ಮಿ ಮಾಡ್ಕೊಬೇಕಾಗುತ್ತೆ. ನೀವೇನಾದರೂ ಅದನ್ನು ಬೆಳೆಸ್ಕೊಂಡ್ಬಿಟ್ರೆ ಆಗುವಂಥ ಕೆಲಸಗಳು ಕೂಡ ಕಂಪ್ಲೀಟಾಗಿ ಆಗಲ್ಲ, ಅಥವಾ ಒಳ್ಳೆ ರೀತಿಯಲ್ಲಿ ಆಗದೆ ಇರ್ಬೋದು, ಅಥವಾ ಒಳ್ಳೊಳ್ಳೆ ಕಸ್ಟಮರ್ನ ಕಳ್ಕೊಂಡ್ಬಿಡ್ಬೋದು. ಸೊ ಅದ್ರ ಕಡೆ ಮಾತ್ರ ಒಂದು ಸ್ವಲ್ಪ ಗಮನ ಇಟ್ಕೊಳ್ಳಿ. ಮಾತಾಡಬೇಕಾದ್ರೆ ಏನು ಮಾತಾಡ್ತಿದ್ದೀರಾ ಅಂತ ಯೋಚನೆ ಮಾಡಿ ಮಾತಾಡಿ. ನಿಮ್ಮ ಮಾತಿಗೆ ಖಂಡಿತವಾಗ್ಲೂ ಒಂದು ಒಳ್ಳೆ ಬೆಲೆ ಅಂತೂ ಬರುತ್ತೆ, ಹಾಗಂತ ಏನೇನೋ ಮಾತಾಡಬಾರ್ದಲ್ವಾ? ಹಾಗಾಗಿ ಅದ್ರ ಕಡೆ ಸ್ವಲ್ಪ ಗಮನ ಕೊಟ್ಕೊಂಡ್ರೆ ಸಾಕು. ಇನ್ನು ಇಷ್ಟು ಬಿಟ್ಟರೆ ಇನ್ನು ಮಿಥುನ ರಾಶಿಯವರಿಗೆ ಎಲ್ಲ ರೀತಿಯಿಂದಲೂ ತುಂಬ ಚೆನ್ನಾಗಿದೆ. ಆದರೂ ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದರೆ, ನೀವು ಗುರುಗ್ರಹದ ಧ್ಯಾನ ಮಾಡೋದ್ರಿಂದ, ಕಡಲೆಕಾಳನ್ನ ಖಾದ್ಯ ಮಾಡಿಕೊಂಡು ಮನೆಯಲ್ಲಿ ನೀವೇ ಸೇವನೆ ಮಾಡೋದ್ರಿಂದ, ಹಾಗೆ ಹಸುಗಳನ್ನ ನೋಡಿದಾಗ ಅವಕ್ಕೆ ಆಹಾರ ಕೊಡೋದ್ರಿಂದ ಕೂಡ ನಿಮಗೆ ಮತ್ತಷ್ಟು ಮತ್ತಷ್ಟು ಒಳ್ಳೆಯದಾಗತ್ತೆ. ಇನ್ನು ಇವಿಷ್ಟು ಮಿಥುನ ರಾಶಿಯವರ ಗುರುಗ್ರಹದ ಸಂಚಾರದ ಫಲಗಳಾಗಿತ್ತು. ಇನ್ನು ಕಟಕ ರಾಶಿಯವರಿಗೆ ಗುರು ಸಂಚಾರದಿಂದ ಏನೆಲ್ಲ ಫಲಾನುಫಲಗಳಿದೆ ಅಂತ ನೋಡೋದಾದ್ರೆ ನೋಡಿ, ಇಷ್ಟು ದಿವಸ ನಿಮಗೆ ಹನ್ನೆರಡನೇ ಮನೆಯಲ್ಲಿ ಗುರು ಸಂಚಾರವಿತ್ತು. ಇದರಿಂದ ನಿಮ್ಗೆ ಏನಾಗ್ತಿತ್ತು, ಸ್ವಲ್ಪ ಹಣಕಾಸಿನ ಸಮಸ್ಯೆಗಳು ಮತ್ತೆ ಏನೇನೋ ತೊಂದರೆಗಳು, ಸ್ವಲ್ಪ ಯಾರಾದರೂ ಮದುವೆ ಹುಡ್ಕಾಟದಲ್ಲಿದ್ದರೆ ಅವ್ರಿಗೆಲ್ಲ ಸ್ವಲ್ಪ ಇನ್ನೂ ಗುರುಬಲ ಬಂದಿಲ್ಲ ನಿಮಗೆ, ಇನ್ನೊಂದು ಸ್ವಲ್ಪ ಕಾಯಿರಿ ಕಾಯಿರಿ ಅನ್ನೋದು ಈ ರೀತಿಯೆಲ್ಲ ಆಗ್ತಿತ್ತಲ್ವ. ಆದರೆ ಇವಾಗ ಒಂದು ಒಳ್ಳೆ ಟೈಮ್ ನಿಮಗೆ ಬರ್ತಾ ಇದೆ. ಗುರು ನಿಮ್ಮ ಲಗ್ನಕ್ಕೆ ಪ್ರವೇಶ ಮಾಡ್ತಾ ಇರೋದ್ರಿಂದ ನಿಮಗೆ ಒಂದು ಒಳ್ಳೆ ಸಮಯ ಅಂತ ಹೇಳ್ಬೋದು. ಹಣಕಾಸಿನ ಅಭಿವೃದ್ಧಿ ಚೆನ್ನಾಗಾಗತ್ತೆ. ಹಾಗೆ ಯಾರೆಲ್ಲ ಮದುವೆ ಹುಡುಕಾಟದಲ್ಲಿದ್ದೀರಾ ಅಥವಾ ಕಂಕಣ ಬಲ ಕೂಡಿ ಬರುವಂಥ ಒಂದು ಸಮಯ ಅಂತ ಹೇಳ್ಬೋದು. ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆ ಟೈಮು ಎಕ್ಸಾಮ್ಸ್ ಬರೆಯೋದಕ್ಕಾಗಿರ್ಬೋದು ಅಥವಾ ಓದಿದ್ದನ್ನ ಚೆನ್ನಾಗಿ ನೆನಪಲ್ಲಿ ಇಟ್ಕೊಳ್ಳೋಕ್ಕಾಗಿರ್ಬೋದು, ಎಲ್ಲದಕ್ಕೂ ಕೂಡ ಒಂದು ಉತ್ತಮವಾದ ಸಮಯ ಆಗಿರುತ್ತೆ. ಹಾಗಾಗಿ ನಿಮ್ದು ಏನಾದ್ರು ನಿಂತೋಗಿರುವಂಥ ಕೆಲಸಗಳು, ಇಷ್ಟು ದಿವಸ ನಿಮ್ಗೆ ಇದ್ದಿದ್ದ ಕಷ್ಟಗಳನ್ನ ಈ ಒಂದು ಸ್ವಲ್ಪ ಸಮಯದಲ್ಲೇ ಕೂಡ ನೀವು ಪರಿಹಾರ ಮಾಡ್ಕೋಬಹುದು. ಆದರೆ ಒಂದೇನು ಅಂತಂದರೆ, ಲಗ್ನದಲ್ಲಿ ನಿಮಗೆ ಗುರು ಬರ್ತಾ ಇರೋದ್ರಿಂದ ಅಯ್ಯೋ ನೀನು ಮೊದಲೇ ನಾನು ಹೇಳಿದ್ದೆ ಅಲ್ವಾ, ಏನು ಜನ್ಮಗುರು ನರೋದುಖ್ಯಂ ಅಂತನ್ಬಿಟ್ಟು ನಮ್ಗೇನಾದ್ರು ಆ ಥರ ಪ್ರಾಬ್ಲಮ್ ಆಗುತ್ತಾ ಅಂತಂದರೆ ನಿಮಗೆ ಅಷ್ಟೊಂದೇನು ಹೊಡೆತ ಬೀಳಲ್ಲ. ಯಾಕೆ ಅಂತಂದರೆ ಗುರು ನಿಮಗೆ ಅಲ್ಲಿ ಉಚ್ಚ ಸ್ಥಾನದಲ್ಲಿ ಕುತ್ಕೊಂಡಿರೋದ್ರಿಂದ ನಿಮಗೆ ಒಳ್ಳೇದನ್ನೇ ಮಾಡ್ತಾನೆ. ಹಾಗಾಗಿ ನಿಮ್ಗೇನು ಅಂಥ ಒಂದು ಎಫೆಕ್ಟ್ ಆಗೋದಿಲ್ಲ. ಸೊ ಅದ್ರ ಬಗ್ಗೆ ನೀವು ವರಿ ಮಾಡ್ಕೊಳ್ಳೋದು ಬೇಡ. ಆದರೂ ಕೂಡ ಗುರುಗೆ ಸಂಬಂಧಪಟ್ಟಿರುವಂಥ ಕೆಲವೊಂದು ಪರಿಹಾರಗಳನ್ನ ನೀವು ಮಾಡ್ಕೊಂಡ್ರೆ ಸಾಕು. ಅದು ಬಿಟ್ಟರೆ ನಿಮಗೆ ತುಂಬಾ ಒಂದು ಒಳ್ಳೆ ಸಮಯ ಅಂತಲೇ ಹೇಳ್ಬೋದು. ವ್ಯಾಪಾರದಲ್ಲಾಗಿರ್ಬೋದು, ಉದ್ಯೋಗದಲ್ಲಾಗಿರ್ಬೋದು. ಉದ್ಯೋಗದಲ್ಲಿರೋರಿಗೆ ಕೆಲವರಿಗೆ ಪ್ರಮೋಷನ್ ಸಿಗುವಂಥ ಚಾನ್ಸಸ್ ಇರುತ್ತೆ, ಅಥವಾ ನಿಮ್ಮ ಮೇಲಧಿಕಾರಿಗಳಿಂದ ಒಂದು ನಿಮಗೆ ಪ್ರಶಂಸೆ ಸಿಗುವಂಥದ್ದು. ಒಟ್ಟಿನಲ್ಲಿ ನೀವೊಂದು ಹೈಲೈಟ್ ಆಗುವಂಥ ಒಂದು ಟೈಮ್ ಅಂತಲೇ ಹೇಳ್ಬೋದು. ಹಾಗಾಗಿ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಖುಷಿಯಾಗಿ ನೀವು ನಿಮ್ಮ ಇಷ್ಟು ದಿವಸಗಳ ಕಾಲ ನಿಮಗೆ ಬರುವಂಥ ಒಂದು ಉಪಯೋಗವಾದಂಥ ಸಮಯನ ನೀವು ಉಪಯೋಗ ಮಾಡ್ಕೊಳ್ಳಿ. ಇನ್ನು ಕರ್ಕಾಟಕ ರಾಶಿಯವರಿಗೆ ನೆಗೆಟಿವಿಟಿ ಏನಾದರೂ ಇದೆಯಾ ಅಂತಂದರೆ ಖಂಡಿತವಾಗ್ಲೂ ಒಂದೇ ಒಂದು ಪಾಯಿಂಟ್ ಇದೆ. ಏನಂತಂದರೆ ಸ್ವಲ್ಪ ಖರ್ಚು ಜಾಸ್ತಿ ಮಾಡ್ತಾ ಇದ್ದೀರಾ. ಹೆಂಗೂ ಒಳ್ಳೆ ದುಡ್ಡು ಬರ್ತಾ ಇದೆ, ಅನಿರೀಕ್ಷಿತವಾದ ಹಣ ಬಂದ್ಬಿಡ್ತು, ಸೊ ಇದನ್ನೇನಾದ್ರು ಅದಕ್ಕೆ ಇನ್ವೆಸ್ಟ್ ಮಾಡೋಣ, ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡೋಣ ಅಂತ ಅಂದ್ಬಿಟ್ಟು ಬೇಡದೇ ಇರೋಕ್ಕೆ ಇನ್ವೆಸ್ಟ್ಮೆಂಟ್ ಮಾಡೋ ಸಾಧ್ಯತೆಗಳಿದೆ. ಅದರಲ್ಲೂ ಐಷಾರಾಮಿ ವಸ್ತುಗಳನ್ನ ಖರೀದಿ ಮಾಡುವಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಅದ್ರ ಕಡೆ ಒಂಚೂರು ಗಮನ ಕೊಟ್ಕೊಂಡ್ರೆ ಸಾಕು. ಅದು ಬಿಟ್ಟರೆ ಇನ್ನೆಲ್ಲಾನು ತುಂಬ ಚೆನ್ನಾಗಿದೆ ಕರ್ಕಾಟಕ ರಾಶಿಯವರಿಗೆ. ಹಾಗೆ ನೀವು ಏನೆಲ್ಲ ಪರಿಹಾರ ಮಾಡ್ಕೊಬೇಕು ಅಂತಂದರೆ ಗುರುಗ್ರಹದ ಧ್ಯಾನ ಮಾಡೋದು, ಪ್ರತಿದಿನ ಗುರುಗ್ರಹದ ಧ್ಯಾನ ಮಾಡೋದು, ಪ್ರತಿ ಗುರುವಾರ ಗುರು ಗುರುಗಳ ದೇವಸ್ಥಾನಕ್ಕೆ ಯಾವುದಾದ್ರೂ ನಿಮ್ಗೆ ಇಷ್ಟವಾಗಿರುವಂಥ ಗುರುಗಳ ದೇವಸ್ಥಾನಕ್ಕೆ ಹೋಗೋದು, ಗುರುಗಳ ಧ್ಯಾನ ಮಾಡೋದು, ಹಾಗೆ ಏನು ಗುರುಗೆ ಸಂಬಂಧಪಟ್ಟಿರೋದು ಕಡಲೆಕಾಳನ್ನ ನೀವೇ ಮಾಡ್ಕೊಂಡು ಮನೆಯಲ್ಲಿ ತಿನ್ನುವಂಥದ್ದು, ಅಥವಾ ಹಳದಿ ಬಟ್ಟೆನ ಜಾಸ್ತಿ ಹಾಕೊಳ್ಳುವಂಥದ್ದು, ಹಳದಿ ಬಣ್ಣದ ಸಿಹಿನ ತಿನ್ನುವಂಥದ್ದು, ಈ ರೀತಿಯೆಲ್ಲ ಮಾಡೋದ್ರಿಂದ, ಮತ್ತು ಹಸುವಿಗೆ ಏನಾದರೂ ಏನೋ ಆಹಾರ ಕೊಡುವಂಥದ್ದು, ಈ ರೀತಿಯೆಲ್ಲ ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ಮತ್ತಷ್ಟು ಮತ್ತಷ್ಟು ಅಭಿವೃದ್ಧಿ ಆಗುತ್ತೆ. ಸೊ ಇವಿಷ್ಟು ಕರ್ಕಾಟಕ ರಾಶಿಯವರ ಗುರು ಸಂಚಾರದ ಫಲಗಳಾಗಿತ್ತು. ಇನ್ನು ಸಿಂಹ ರಾಶಿಯವರಿಗೆ ಗುರುಗ್ರಹದ ಸಂಚಾರದಿಂದ ಏನೆಲ್ಲ ಫಲಾನುಫಲಗಳಿದೆ ಅಂತ ನೋಡೋದಾದ್ರೆ ನೋಡಿ, ಇಷ್ಟು ದಿವಸ ಗುರು ನಿಮ್ಮ ಲಾಭಸ್ಥಾನದಲ್ಲಿ ಅಂದರೆ ಹನ್ನೊಂದನೇ ಮನೆಯಲ್ಲಿ ಇದ್ದ, ಆದರೆ ಇವಾಗ ನಿಮ್ಮ ವ್ಯಯಸ್ಥಾನವಾದ ಹನ್ನೆರಡನೇ ಮನೆಗೆ ಸಂಚಾರ ಮಾಡ್ತಿದ್ದಾನೆ. ಅದು ಬರೀ ನಿಮಗೆ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕು ದಿನಗಳ ಮಾತ್ರನೇ ಇರೋದ್ರಿಂದ ಈ ದಿನಗಳಲ್ಲಿ ಸ್ವಲ್ಪ ನಿಮಗೆ ಮಿಶ್ರ ಫಲಿತಾಂಶಗಳಿರುತ್ತೆ. ಆದರೆ ಅದಕ್ಕೆಲ್ಲ ಏನು ಪರಿಹಾರ ಮಾಡ್ಕೊಬೇಕು ಅಂತ ನಾನು ಹೇಳ್ಕೊಡ್ತೀನಿ, ಅದನ್ನು ನೀವು ಫಾಲೋ ಮಾಡಿದ್ರೆ ಸಾಕು. ಆದರೆ ಈ ಟೈಮಲ್ಲಿ ನಿಮ್ಗೆ ಏನೆಲ್ಲ ಆಗ್ಬೋದು ಅನ್ನೋದನ್ನು ನಾನು ಹೇಳ್ತೀನಿ. ಅಂದರೆ ನಿಮ್ಮ ವ್ಯಾಪಾರದಲ್ಲಾಗಿರ್ಬೋದು, ಏನೋ ಉದ್ಯೋಗದಲ್ಲಾಗಿರ್ಬೋದು, ಸ್ವಲ್ಪ ಕಿರಿಕಿರಿ ಆಗುವಂಥದ್ದು, ವ್ಯಾಪಾರದಲ್ಲಿ ಸ್ವಲ್ಪ ಏಳು ಬೀಳುಗಳಾಗುವಂಥದ್ದು, ಅಥವಾ ನೀವು ನಿರೀಕ್ಷೆ ಮಾಡಿದಷ್ಟು ನಿಮಗೆ ಹಣ ಬರದೇ ಇರೋದು, ಈ ರೀತಿಯೆಲ್ಲ ಆಗೋ ಸಾಧ್ಯತೆಗಳಿರುತ್ತೆ. ಸ್ವಲ್ಪ ದಯಮಾಡಿ ಅದ್ರ ಕಡೆ ಗಮನ ಕೊಡಿ. ಖರ್ಚು ವೆಚ್ಚನ ನೀವು ದಯವಿಟ್ಟು ಕಮ್ಮಿ ಮಾಡ್ಕೊಳ್ಳಿ. ಈ ಸಮಯದಲ್ಲಿ ಯಾವುದೋ ಒಂದು ಒಳ್ಳೆ ಕೆಲಸಗಳನ್ನ ಮಾಡೋದಕ್ಕೆ ಪ್ರಯತ್ನ ಪಡೋಕ್ಕೆ ಹೋಗಬೇಡಿ. ಅದನ್ನು ನೀವು ಸ್ಟಾರ್ಟಪ್ ಮಾಡ್ತೀರಾ ಅಂತಂದರೆ ದಯವಿಟ್ಟು ಈ ಸಮಯದಲ್ಲಿ ನೀವು ಮಾಡೋಕ್ಕೆ ಹೋಗಬೇಡಿ. ಇನ್ನು ಸ್ವಲ್ಪ ದಿನಗಳ ನಂತರ, ಅಂದರೆ ಡಿಸೆಂಬರ್ನ ನಂತರ, ಡಿಸೆಂಬರ್ ಐದರ ನಂತರ ನೀವೇನಾದರೂ ಕೆಲಸಗಳು ಹೊಸದು ಸ್ಟಾರ್ಟ್ ಮಾಡ್ತೀರಾ ಅಂದರೆ ಆ ಟೈಮಲ್ಲಿ ಮಾಡ್ಕೊಳ್ಳಿ. ಈ ಟೈಮಲ್ಲಿ ನಿಮ್ಗೆ ಇವಾಗ ಆಲ್ರೆಡಿ ಏನೇನು ಕೆಲಸಗಳು ನಡೀತಾ ಇದೆ ಅದೇ ಕೆಲಸನ ಸ್ವಲ್ಪ ಜಾಸ್ತಿ ಎಫರ್ಟ್ ಆಗಿ ಕೆಲಸ ಮಾಡಿ. ಯಾವತ್ತೂ ಅಷ್ಟೇ, ನಾವು ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತೀವೋ ಅದಕ್ಕೆ ತಕ್ಕ ಪ್ರತಿಫಲ ಅಂತೂ ಖಂಡಿತವಾಗ್ಲೂ ಸಿಗುತ್ತೆ. ಆದರೆ ಸ್ವಲ್ಪ ನಮ್ಮ ಅದೃಷ್ಟ ಕೈ ಕಟ್ಟಾಗ ಏನಾಗುತ್ತೆ, ನಾವು ಹಂಡ್ರೆಡ್ ಪರ್ಸೆಂಟ್ ನಿರೀಕ್ಷೆನಲ್ಲಿದ್ದಾಗ ಒಂದು ಎಂಬತ್ತು ಪರ್ಸೆಂಟ್ ಅಷ್ಟು ನಮಗೆ ಸಿಗ್ಬೋದು. ಅದಷ್ಟೇ ಬಿಟ್ಟರೆ ತುಂಬ ನೆಗೆಟಿವಿಟಿ ಆಗ್ಬಿಡುತ್ತೆ, ನಾವು ಏನಪ್ಪ ಮಾಡೋದು ಅಂತ ಕಂಗಾಲಾಗುವಂಥ ಅವಶ್ಯಕತೆ ಇಲ್ಲ. ಏನಂದರೆ ಪ್ರತಿಯೊಂದು ಕಷ್ಟಕ್ಕೂ ಕೂಡ ಒಂದು ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಅದನ್ನು ಮಾಡಿಕೊಂಡು ಬರುವಂಥ ಕಷ್ಟಗಳನ್ನ ಸ್ವಲ್ಪ ಕಮ್ಮಿ ಮಾಡಿಕೊಂಡ್ರೆ ಸಾಕು. ಸೊ ನೋಡಿ, ಆಗಲೇ ಹೇಳ್ದಂಗೆ ಉದ್ಯೋಗದಲ್ಲಿ ಕೆಲವೊಂದು ಅಥವಾ ವ್ಯಾಪಾರದಲ್ಲಿ ಕೆಲವೊಂದು ಸವಾಲುಗಳು ಎದುರಾಗುತ್ತೆ. ಅದನ್ನೆಲ್ಲ ನೀವು ಚಾಲೆಂಜಿಂಗ್ ಆಗಿ ಸ್ವೀಕರಿಸಬೇಕು. ಆಲ್ರೆಡಿ ಸಿಂಹರಾಶಿಯವರು ತುಂಬ ಒಂದು ಪಾಸಿಟಿವ್ ಮೈಂಡ್ ಇರುವಂಥವ್ರು, ಪಾಸಿಟಿವ್ ಅನ್ನೋದಕ್ಕೂ ಜಾಸ್ತಿ ಏನೇ ಬಂದರೂ ಕೂಡ ಎಲ್ಲನೂ ಎದುರಿಸುವಂಥ ಶಕ್ತಿ ಇರುವಂಥವ್ರು. ಹಾಗಾಗಿ ಯಾವುದಕ್ಕೂ ಕೂಡ ನೀವು ಧೃತಿಗೆಡೋದಿಲ್ಲ. ಆ ಚಾಲೆಂಜಿಂಗ್ಗೆ ನಿಮ್ಮನ್ನು ಯಾವುದೇ ಕಷ್ಟ ಬಂದರೂ ಕೂಡ ಅದನ್ನು ನಿಮ್ಮನ್ನು ಮುಂದಕ್ಕೆ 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 ತಳ್ಕೊಂಡು ಹೋಗುತ್ತೆ. ಸೊ ಹಾಗಾಗಿ ಇದೊಂದು ನಿಮಗೆ ಒಂದು ಏನೋ ಒಂದು ಬೆನಿಫಿಟ್ ಅಂತ ಹೇಳ್ಬೋದು. ನಿಮ್ಮ ನಿಮ್ಮ ಮೆಂಟಾಲಿಟಿಯಿಂದ ನೀವು ಇದನ್ನೆಲ್ಲ ಸರಿ ಮಾಡ್ಕೊತಿರಲ್ಲ, ಅದೇ ನಿಮಗೊಂದು ಬೆನಿಫಿಟ್ ಅಂತ ಹೇಳ್ಬೋದು. ಹಾಗೆ ನಿಮ್ಮ ಆರೋಗ್ಯದ ವಿಷಯ ಅಂತ ಬಂದಾಗ ನೋಡಿ, ಈಗಾಗಲೇ ಕೆಲಸದಲ್ಲಿ ಯಾರಿಗಾದ್ರೂ ಒಂದು ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತಿಲ್ಲ ಅಥವಾ ಏನೋ ನೀವು ಅಂದ್ಕೊಂಡಿದ್ದು ನಿರೀಕ್ಷೆ ಮಾಡಿದಷ್ಟು ಬಂದಿಲ್ಲ ಅಂದಾಗ ಸ್ವಲ್ಪ ಟೆನ್ಷನ್ ಆಗುವಂಥದ್ದು, ಮನಸ್ಸಿಗೆ ಬೇಜಾರಾಗುವಂಥದ್ದು, ಅಥವಾ ಅಯ್ಯೋ ಹಿಂಗಾಯ್ತಲ್ಲ ಅಂತ ಕೊರಗ್ತಾ ಕೂತ್ಕೊಳ್ಳೋದು, ಈ ರೀತಿಯೆಲ್ಲ ಆಗೋ ಸಾಧ್ಯತೆಗಳಿರುತ್ತೆ. ಹಾಗಾಗಿ ನೀವು ಮಾನಸಿಕ ಆರೋಗ್ಯಕ್ಕಾಗಿ ಸ್ವಲ್ಪ ಮೆಡಿಟೇಷನ್ ಮಾಡಿ. ಪ್ರತಿದಿನ ಒಂದು ಐದು ನಿಮಿಷನೋ ಹತ್ತು ನಿಮಿಷನೋ ಮೆಡಿಟೇಷನ್ ಮಾಡ್ಕೊಂಡು ಹೋಗೋದು ಅಥವಾ ಶಿವನ ಧ್ಯಾನ ಮಾಡ್ಕೊಳ್ಳೋದು. ಇದರಿಂದ ಏನಾಗುತ್ತೆ, ಸ್ವಲ್ಪ ನೀವು ಎಲ್ಲನೂ ಈಸಿಯಾಗಿ ತಗೊಳ್ಳೋದಕ್ಕೆ ಶುರು ಮಾಡ್ತೀರಾ. ಹಾಗೆ ಈ ಟೆನ್ಷನಿಂದ ಏನಾಗುತ್ತೆ, ಸ್ವಲ್ಪ ತಲೆಗೆ ಸಂಬಂಧಪಟ್ಟಿದ್ದು ತಲೆನೋವು ಬರುವಂಥದ್ದು ಅಥವಾ ಮೈಕೈ ನೋವು ಬರುವಂಥದ್ದು, ಈ ರೀತಿ ಸಣ್ಣ ಪುಟ್ಟ ಅಥವಾ ರಕ್ತದ ಏರ ಏರಿಳಿತಗಳಾಗುವಂಥದ್ದು ಈ ರೀತಿಯೆಲ್ಲ ಆಗತ್ತೆ. ಸೊ ಅದ್ರ ಕಡೆ ಸ್ವಲ್ಪ ಗಮನ ಕೊಡಿ. ಏನೇ ಆದರೂ ಕೂಡ ಅದನ್ನು ತಕ್ಕ ಇಮಿಡಿಯೇಟಾಗಿ ವೈದ್ಯರ ಹತ್ರ ತೋರಿಸ್ಕೊಂಡು ಅದನ್ನು ಸರಿ ಮಾಡ್ಕೊಳ್ಳಿ. ಕೋಪನ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ. ಟೆನ್ಷನ್ ಜಾಸ್ತಿ ಆಗ್ತಿದೆ ನನಗೆ, ಟೆನ್ಷನ್ ಜಾಸ್ತಿ ಅಂತ ಅಂದ್ಬಿಟ್ಟು ಮನೆಯವ್ರ ಮೇಲೆ ಅದನ್ನೆಲ್ಲ ಪ್ರಭಾವ ಬೀರೋದು ಈ ರೀತಿ ಮಾಡೋಕೆ ಹೋಗ್ಬೇಡಿ. ಅದರಿಂದ ನಿಮ್ಮ ಮನಸ್ಸಿಗೆ ನೋವಾಗುತ್ತೆ. ಸೊ ಅದನ್ನು ಸ್ವಲ್ಪ ನೀವು ಅವಾಯ್ಡ್ ಮಾಡ್ಕೊಳ್ಳಿ, ಮಾತಿನ ಕಡೆ ಸ್ವಲ್ಪ ಗಮನ ಕೊಟ್ಕೊಳ್ಳಿ. ಇದಿಷ್ಟನ್ನ ನೀವು ಮಾಡ್ಕೊಂಡು ಹೋದ್ರೆ ಬರೋ ನೆಗೆಟಿವಿಟಿನ ನೀವು ಹೇಗಾದರೂ ಮಾಡಿ ತಪ್ಪಿಸ್ಬೋದು. ನೋಡಿ, ಸಿಂಹರಾಶಿಯವರಿಗೆ ಅಯ್ಯೋ ಬರೀ ನೆಗೆಟಿವೇ ಇದೆಯಲ್ಲಪ್ಪ, ನಾನು ಏನಪ್ಪ ಮಾಡೋದು ಅಂತ ಕೊರಗಬೇಡಿ. ಒಂದು ಪಾಸಿಟಿವ್ ಕೂಡ ಇದೆ. ಏನಂತಂದರೆ ಯಾರೆಲ್ಲ ಫಾರಿನ್ ಟ್ರಿಪ್ ಮಾಡಬೇಕು ಅಂತಿದ್ದೀರಾ, ಅಥವಾ ಫಾರಿನ್ಗೆ ಹೋಗಬೇಕು ಅಂತಿದ್ದೀರಾ, ಅಥವಾ ಎಜುಕೇಷನ್ ಪರ್ಪಸ್ಗೆ ಹೋಗಬೇಕು ಅಂತಿದ್ದೀರಾ, ಅವ್ರಿಗೆಲ್ಲ ಒಂದು ಒಳ್ಳೆ ಸಮಯ ಅಂತ ಹೇಳ್ಬೋದು. ಇದು ಈ ಟೈಮನ್ನು ನೀವು ಉಪಯೋಗ ಮಾಡ್ಕೋಬೇಕು. ಹಾಗೆ ಕೆಲವರಿಗೆ ಫಾರಿನ್ ಕ್ಲೈಂಟ್ಸ್ ಇರ್ತಾರೆ, ಫಾರಿನಿಂದ ಕೆಲವೊಂದು ದುಡ್ಡು ಬರುವಂಥದ್ದು, ಅಂದರೆ ವಿದೇಶದಿಂದ ಕೆಲವೊಂದು ದುಡ್ಡು ಬರುವಂಥ ಅವಕಾಶಗಳಿರುತ್ತೆ. ಆ ರೀತಿಯೆಲ್ಲ ಒಂದು ಸದುಪಯೋಗ ಆಗುವಂಥ ಒಂದು ಸಮಯ ಆಗಿರುತ್ತೆ. ಯಾರೆಲ್ಲ ಅದಕ್ಕೇನು ಹೊರದೇಶದ ಸಂಪರ್ಕಗಳಿರ್ತೀವಿ ಇರ್ತೀರಾ ಅವ್ರಿಗೆಲ್ಲ ಕೂಡ ಒಂದು ಒಳ್ಳೆ ಸಮಯ ಅಂತಲೇ ಹೇಳ್ಬೋದು. ಇನ್ನು ಏನೆಲ್ಲ ಪರಿಹಾರ ಮಾಡ್ಕೊಬೇಕು ಅಂತಂದರೆ, ನೀವು ಪ್ರತಿ ಗುರುವಾರದ ದಿವಸ ಗುರುಗಳ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ, ಅಲ್ಲಿ ಕಡಲೆಕಾಳನ್ನ ದಾನ ಮಾಡಿ ಬರೋದ್ರಿಂದ, ಅಂದರೆ ಕಡಲೆಕಾಳಿಂದ ಏನಾದ್ರು ಖಾದ್ಯಗಳನ್ನ ಮಾಡಿ ದೇವರಿಗೆ ನೈವೇದ್ಯ ಮಾಡಿ ಅಲ್ಲೇ ನೀವು ಹಂಚ್ಬಿಟ್ಟು ಬರ್ಬೋದು. ಅಥವಾ ದಕ್ಷಿಣಾಮೂರ್ತಿಗೆ ನೂರ ಎಂಟು ಕಡಲೆಕಾಳಿನ ಹಾರ ಮಾಡಿ ಗುರುಗೆ ಹಾಕ್ಬಿಟ್ಟು ಬರೋದ್ರಿಂದನೂ ಕೂಡ ನಿಮಗೆ ಒಂದು ಒಳಿತು ಸಿಗುತ್ತೆ ಖಂಡಿತವಾಗ್ಲೂ. ಹಾಗೆ ಹಳದಿ ಬಣ್ಣದ ವಸ್ತ್ರಗಳನ್ನ ದಾನ ಮಾಡೋದು, ಹಳದಿ ಬಣ್ಣದ ಸಿಹಿನ ದಾನ ಮಾಡೋದು, ಹಸುವಿಗೆ ಏನಾದರೂ ಆಹಾರ ಕೊಡುವಂಥದ್ದು, ಈ ರೀತಿಯೆಲ್ಲ ಮಾಡ್ಕೊಂಡು ಬರೋದ್ರಿಂದ, ಮುಖ್ಯವಾಗಿ ಹಸುಗೆ ನೀವು ಬೇಯಿಸಿರುವಂಥ ಆಲೂಗಡ್ಡೆ ಕೊಡೋದ್ರಿಂದ ಕೂಡ ನಿಮಗೆ ಏನೋ ಗುರುವಿಂದ ಆಗ್ತಿರುವಂಥ ಒಂದು ನೆಗೆಟಿವಿಟಿನ ನೀವು ಖಂಡಿತವಾಗ್ಲೂ ತಪ್ಪಿಸ್ಬೋದು. ನೋಡಿ, ಗುರುಗ್ರಹ ಒಂದು ಆ ಥರ ಕೆಟ್ಟಿದೆ ಅಂದರೆ ಬೇರೆ ಗ್ರಹಗಳಿಂದ ಅಂತೂ ಖಂಡಿತವಾಗ್ಲೂ ನಿಮಗೆ ಬೆನಿಫಿಟ್ ಸಿಕ್ಕುತ್ತೆ ಅಲ್ವಾ? ಹಾಗಾಗಿ ಯಾವುದಕ್ಕೂ ಧೃತಿಗೆಡಬೇಡಿ. ಸೊ ಈ ಒಂದು ಪರಿಹಾರನ ಮಾಡ್ಕೊತ ಬನ್ನಿ. ದೇವ್ರ ಹತ್ರ ನೀವು ಒಳ್ಳೇದಾಗಿ ಪ್ರೇಯರ್ ಮಾಡ್ಕೊಳ್ಳಿ. ಪ್ರತಿದಿನ ನನಗೆ ಇಷ್ಟೇ ಸಂಪಾದನೆ ಆಗಬೇಕು ಅಂತ ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡು ಹೊರಗಡೆಗೆ ಹೋಗಿ, ಖಂಡಿತವಾಗ್ಲೂ ಎಲ್ಲ ಕೆಲಸಗಳು ಸುಲಭವಾಗಿ ಆಗುತ್ತೆ. ಸೊ ಇವಿಷ್ಟು ಸಿಂಹರಾಶಿಯವರ ಗುರು ಸಂಚಾರದ ಫಲಗಳಾಗಿತ್ತು. ಕನ್ಯಾ ರಾಶಿಯವರಿಗೆ ಗುರು ಸಂಚಾರದಿಂದ ಏನೆಲ್ಲ ಫಲಾನುಫಲಗಳಿದೆ ಅಂತ ನೋಡೋದಾದ್ರೆ ತುಂಬ ಒಂದು ಉತ್ತಮವಾದ ದಿನಾನೇ ನಿಮಗೆ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಏನೆಲ್ಲ ಒಳಿತಾಗತ್ತೆ ಅಂತಂದ್ರೆ, ಗುರು ನೋಡಿ ನಿಮ್ಮ ಹನ್ನೊಂದನೇ ಮನೆಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಇದರಿಂದ ನಿಮಗೆ ಏನೆಲ್ಲ ಒಳಿತಾಗತ್ತೆ ಅಂತ ನೋಡೋದಾದ್ರೆ, ಇಷ್ಟು ದಿವಸ ನಿಮ್ಮ ಕೆಲಸಗಳಲ್ಲಿ ಏನಾದರೂ ಅಡೆತಡೆಗಳಿತ್ತು ಅಂತಂದ್ರೆ, ಅಥವಾ ಯಾವ್ದಾನ ವ್ಯಾಪಾರದಲ್ಲಿ ನೀವು ಅನ್ಕೊಂಡಷ್ಟು ನಿರೀಕ್ಷಿಸಿದಷ್ಟು ಲಾಭಗಳು ಬರ್ತಾ ಇಲ್ಲ ಅಂತಂದ್ರೆ ಅದೆಲ್ಲನೂ ಕೂಡ ಒಂದು ಒಳ್ಳೇದಾಗುವಂಥ ಟೈಮ್ ಅಂತಾನೆ ಹೇಳ್ಬೋದು. ನೀವೇನೇ ಒಂದು ಕೆಲಸಕ್ಕೆ ಎಷ್ಟು ಎಫರ್ಟ್ ಆಗ್ತಾ ಇದ್ದೀರೋ ಅದಕ್ಕಿಂತ ಜಾಸ್ತಿನೇ ನಿಮಗೆ ಲಾಭ ಬರ್ತಾ ಇದೆ. ನೀವು ಯಾವ ಕೆಲಸಕ್ಕೆ ಕೈ ಇಟ್ಟರೂ ಕೂಡ ಆ ಕೆಲಸ ನಿಮಗೆ ಸಕ್ಸಸ್ ಆಗ್ತಾ ಇದೆ. ಹಾಗೆ ನಿಮ್ಮ ಉದ್ಯೋಗದಲ್ಲೂ ಕೂಡ ಬಡ್ತಿ ಸಿಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗೆ ಇದೆಲ್ಲ ತುಂಬ ಒಂದು ಉತ್ತಮವಾದ ಒಂದು ಒಳ್ಳೆ ದಿನಗಳು ಅಂತಲೇ ಹೇಳ್ಬೋದು. ಹಾಗಾಗಿ ಇದನ್ನು ನೀವು ಸದುಪಯೋಗ ಪಡಿಸ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದಾಗತ್ತೆ. ಹಾಗೆ ವಿದ್ಯಾರ್ಥಿಗಳಿಗೂ ಕೂಡ ಒಂದು ಒಳ್ಳೆ ಸಮಯ ಅಂತಲೇ ಹೇಳ್ಬೋದು. ಏನಾದ್ರು ಕಾಂಪಿಟೇಟಿವ್ ಎಕ್ಸಾಮ್ ಬರೀತಿದ್ದೀರಾ ಅಂತಂದರೆ ಒಂದು ಒಳ್ಳೆ ಟೈಮ್ ಅಂತ ಹೇಳ್ಬೋದು. ನೀವು ಓದಿದ್ದು ಖಂಡಿತವಾಗ್ಲೂ ತಲೆಗಂಟತ್ತೆ. ಏನು ಎಕ್ಸಾಮ್ನಲ್ಲಿ ನೀವೇನು ಓದಿರ್ತೀರೋ ಅದೇ ಕ್ವೆಶನ್ಸ್ ಬರೋದು, ಅದಕ್ಕೆ ಕರೆಕ್ಟಾಗಿ ಆನ್ಸರ್ ಮಾಡೋದು, ಈ ರೀತಿ ಎಲ್ಲ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗೆ ಏನಾದ್ರು ನ್ಯೂ ಸ್ಟಾರ್ಟಪ್ ಮಾಡ್ತಾ ಇದ್ದೀರಾ ಅಂತಂದರೆ ಇದೊಂದು ಒಳ್ಳೆ ಟೈಮ್ ಅಂತ ಹೇಳ್ಬೋದು. ಯಾವುದಾದ್ರೂ ಕೆಲಸಗಳು ಅರ್ಧಕ್ಕೆ ನಿಂತೋಗಿರುತ್ತೆ, ಅದು ಮುಂದಕ್ಕೆ ಹೋಗ್ತಾ ಇಲ್ಲ ಅಂತಂದರೆ ಅದನ್ನು ಶುರು ಮಾಡುವಂಥ ಒಂದು ಟೈಮ್ ಆಗಿರುತ್ತೆ. ಮತ್ತು ನಿಮ್ಮ ಬಿಸ್ನೆಸ್ನ ಡೆವಲಪ್ ಮಾಡ್ಕೊಳ್ಳೋವಂಥ ಟೈಮ್, ಅಂದರೆ ನೀವು ವಿಸ್ತಾರ ಮಾಡುವಂಥ ಒಂದು ಟೈಮ್ ಇದು. ಸೊ ಇವಾಗ ಏನೆಲ್ಲ ನಿಮ್ಮ ಕೆಲಸದ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಮಾಡಬೇಕು ಅಂತಿದ್ದೀರಾ, ಗೋ ಹೆಡ್, ಇವಾಗ ನೀವು ಮಾಡ್ಬೋದು. ಅದರಿಂದ ನಿಮಗೆ ಒಳ್ಳೆ ಲಾಭ ಸಿಕ್ಕುತ್ತೆ. ಒಂದು ಉತ್ತಮವಾದ ಸಮಯದಲ್ಲಿ ನಾವೇನಾದರೂ ಒಂದು ಅಪ್ರೋಚ್ ಮಾಡ್ತೀವಿ ಅಂದಾಗ ಅದು ನಮಗೆ ಲಾಭ ಬಂದುಬಿಟ್ರೆ ನಾವು ಎಫರ್ಟ್ ಹಾಕಿದ್ದಕ್ಕೂ ಕೂಡ ಒಂದು ಸಾರ್ಥಕ ಆಗ್ಬಿಡುತ್ತೆ. ಇವಾಗ ಒಂದು ಒಳ್ಳೆ ಟೈಮ್ ಬಂದಿದೆ, ಅದನ್ನು ನೀವು ಸದುಪಯೋಗ ಪಡಿಸ್ಕೋಬೇಕು. ಹಾಗೆ ನಿಮ್ಮ ಮನೆಯ ವಾತಾವರಣ ಕೂಡ ತುಂಬ ಖುಷಿಯಾದ ಒಂದು ವಾತಾವರಣ ಇರುತ್ತೆ. ಹಾಗೆ ನಿಮ್ಮ ಹಿರಿಯ ಸಹೋದರ ಸಹೋದರಿಯಂದಿರ ಕೂಡ ಅವರಿಂದನೂ ಕೂಡ ನಿಮಗೆ ಒಳ್ಳೇದಾಗತ್ತೆ. ಅಂದರೆ ಅವರಿಂದ ಯಾವುದಾದ್ರು ಕೆಲವು ಕೆಲಸಗಳಾಗುವಂಥದ್ದು ಅಥವಾ ಅವರಿಂದ ನಿಮ್ಗೇನೋ ಒಂದು ಹಣದ ಒಂದು ಸಹಾಯ ಆಗುವಂಥದ್ದು, ಈ ರೀತಿ ಒಂದು ಒಳ್ಳೇದಾಗ್ತಾ ಹೋಗ್ತಾ ಇರುತ್ತೆ. ಹಾಗೆ ನಿಮಗೆ ತುಂಬ ದಿನಗಳಿಂದ ಆರೋಗ್ಯ ಸಮಸ್ಯೆಗಳೇನಾದರೂ ಇತ್ತು ಅಂತಂದರೆ ಆ ಆರೋಗ್ಯ ಸಮಸ್ಯೆಗಳು ಕ್ರಮೇಣವಾಗಿ ಕಮ್ಮಿ ಆಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಸೊ ಹಾಗಾಗಿ ಇದು ಒಂದು ಒಳ್ಳೆ ಟೈಮ್, ಇದನ್ನು ನೀವು ಸದುಪಯೋಗ ಪಡಿಸ್ಕೋಬೇಕು. ಈ ಟೈಮ್ನ ನೀವು ಮಿಸ್ ಮಾಡ್ಕೋಬೇಡಿ. ಸೊ ಇದಿಷ್ಟು ಕೂಡ ಏನು ಕನ್ಯಾ ರಾಶಿಯವರ ಫಲಾನುಫಲಗಳಾಗಿತ್ತು. ಆದರೆ ಪರಿಹಾರ ಏನು ಮಾಡ್ಕೊಬೇಕು ಅಂತಂದರೆ, ನೀವು ಇನ್ನಷ್ಟು ಜಾಸ್ತಿ ಪರಿಹಾರ ಅಂದರೆ ಮೀನ್ಸ್ ಒಳ್ಳೇದಾಗಬೇಕು, ಇನ್ನಷ್ಟು ಒಳ್ಳೇದಾಗಬೇಕು ನಿಮಗೆ ಅಂತಂದರೆ ಗುರುಗ್ರಹದ ಧ್ಯಾನ ಮಾಡೋದ್ರಿಂದ ಅಥವಾ ಮನೆಯಲ್ಲಿ ಕಡಲೆಕಾಳು ಮಾ ಕಡಲೆಕಾಳಿನ ಖಾದ್ಯಗಳನ್ನ ಮಾಡ್ಕೊಂಡು ತಿನ್ನೋದ್ರಿಂದ, ಹಾಗೆ ಏನು ಗುರುಗಳ ದೇವಸ್ಥಾನಕ್ಕೆ ಹೋಗಿ ಬರೋದು, ಈ ರೀತಿ ಎಲ್ಲ ಮಾಡೋದ್ರಿಂದ ಮತ್ತಷ್ಟು ಮತ್ತಷ್ಟು ನಿಮಗೆ ಒಳ್ಳೇದಾಗತ್ತೆ. ಇನ್ನು ಇವಿಷ್ಟು ಕನ್ಯಾ ರಾಶಿಯವರ ಗುರು ಸಂಚಾರದ ಫಲಾನುಫಲಗಳಾಗಿತ್ತು. ನಿಮ್ಮ ವೈಯಕ್ತಿಕ ಜಾತಕನೂ ಕೂಡ ಒಮ್ಮೆ ನೋಡ್ಕೊಬೇಕಾಗಿ ಬರುತ್ತೆ. ಯಾಕಂದರೆ ಎಲ್ಲರಿಗೂ ಗುರು ಒಂದೇ ಜಾಗದಲ್ಲಿ ಇರೋದಿಲ್ಲ ಅಲ್ವಾ? ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಗುರು ಬೇರೆ ಬೇರೆ ಮನೆಗಳು ಕೂತಿರ್ತಾರೆ, ಅದರಿಂದ ಅದರಿಂದ ಕೆಲವೊಂದು ಎಫೆಕ್ಟ್ಗಳಾಗತ್ತೆ. ಮತ್ತು ಯಾರಿಗೆಲ್ಲ ಗುರು ದಶ ಗುರಿ ಭುಕ್ತಿ ನಡೀತಿದೆ ಅವ್ರಿಗೆ ಇದು ಖಂಡಿತವಾಗ್ಲೂ ಒಂದು ಎಂಬತ್ತು ಪರ್ಸೆಂಟ್ ಅಷ್ಟು ನಿಮಗೆ ಅಕ್ಯುರೇಟ್ ಆಗುತ್ತೆ. ಹಾಗೆ ಗುರು ಒಳ್ಳೆ ಸ್ಥಾನದಲ್ಲಿರೋರಿಗೆ ಸ್ವಲ್ಪ ನೆಗೆಟಿವಿಟಿ ಏನಾದರೂ, ನಾನು ಇವಾಗ ಇಲ್ಲಿ ನೆಗೆಟಿವಿಟಿ ಹೇಳಿದ್ದೀನಿ ಅಂದರೆ ಗುರು ನಿಮ್ಮ ಒಳ್ಳೆ ಸ್ಥಾನದಲ್ಲಿ ಕೂತ್ಕೊಂಡಿದ್ದ ಅಂತಂದರೆ ಸ್ವಲ್ಪ ನಿಮಗೆ ನೆಗೆಟಿವಿಟಿ ಕಮ್ಮಿ ಆಗುತ್ತೆ. ಅಥವಾ ಯಾರಿಗೆಲ್ಲ ಒಳ್ಳೆ ಒಳ್ಳೇದು ಹೇಳಿರ್ತೀವಿ, ಗುರು ನಿಮಗೆ ನೆಗೆಟಿವ್ ಪ್ಲೇಸ್ನಲ್ಲಿ ಕೂತ್ಕೊಂಡಿದ್ರೆ ಅದರಿಂದನೂ ಅಷ್ಟೇ ನಿಮಗೆ ಒಳ್ಳೇದ್ರಲ್ಲಿ ಸ್ವಲ್ಪ ಪರ್ಸೆಂಟೇಜ್ ಕಮ್ಮಿ ಆಗುತ್ತೆ. ಹಾಗಾಗಿ ಒಂದು ಸತಿ ನಿಮ್ಮ ವೈಯಕ್ತಿಕ ಜಾತಕನ ತೋರಿಸ್ಕೊಂಡು ನೀವು ಅದನ್ನು ವಿಮರ್ಶೆ ಮಾಡ್ಕೊಳ್ಳೋದು ಒಳ್ಳೆಯದು. ಸೊ ನಿಮ್ಗೆ ಯಾರಿಗೆಲ್ಲ ನಿಮ್ಮ ವೈಯಕ್ತಿಕ ಜಾತಕನ ತೋರಿಸ್ಕೊಬೇಕು ಅಂತ ಅನ್ಸಿದೆ ಅಂಥವರೆಲ್ಲ ಕೂಡ ನಿಮ್ಮ ನಮಗೆ ಕೆಳಗಡೆ ಸ್ಕ್ರೋಲ್ ಆಗ್ತಿರೋ ನಮ್ಮ ನಂಬರ್ಗೆ ಕರೆ ಮಾಡಿ ನಿಮ್ಮ ವೈಯಕ್ತಿಕ ಜಾತಕನ ಒಮ್ಮೆ ಪರಿಶೀಲನೆ ಮಾಡಿಸ್ಕೋಬೋದು. ಹಾಗೆ ನಮ್ಮಲ್ಲಿ ಸಿಗುವಂತಹ ಕ್ರಿಸ್ಟಲ್ಸ್ನ ಕೂಡ ನೀವು ಹಾಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಮತ್ತಷ್ಟು ಅಭಿವೃದ್ಧಿನ ನೀವು ಕಾಣಿಸ್ಕೋಬೋದು. ಇನ್ನು ಇವಿಷ್ಟು ಗುರು ಸಂಚಾರದ ದ್ವಾದಶ ರಾಶಿಗಳ ಫಲಾನುಫಲಗಳಾಗಿತ್ತು. ಇನ್ನು ಕಾರ್ಯಕ್ರಮ ಮುಗಿಸುವಂಥ ಸಮಯ ಇದಾಗಿದೆ. ಮತ್ತು ಮುಂದಿನ ಇದೇ ರೀತಿಯ ಒಂದು ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮನ್ನು ನಾನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು.